ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ವ್ಲಾಗನ್ನು ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಆಲ್ಮೋಸ್ಟ್ ಎಲ್ಲ ಮನೆ ಕೆಲಸ ಮುಗಿಸಿ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಕಳಿಸಿ ಆಮೇಲೆ ನಾನು ವ್ಲಾಗ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಕ್ಕಳನ್ನು ರೆಡಿ ಮಾಡಿ ಸ್ಕೂಲಿಗೆ ಕಳಿಸೋ ಗಡಿಬಿಡಿಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ಲೇಟ್ ಕೂಡ ಆಗುತ್ತೆ. ಅವರನ್ನು ಸ್ಕೂಲಿಗೆ ಕಳಿಸಿ ಆದಮೇಲೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಬನ್ನಿ ನೋಡೋಣ ಇವತ್ತಿನ ವ್ಲಾಗ್ ಹೇಗಾಗುತ್ತೆ ಅಂತ.
ಫ್ರೆಂಡ್ಸ್, ಈಗ ಟೈಮ್ ಬಂದು ಹತ್ತು ಗಂಟೆ ಆಯಿತು. ನಂದು ತಲೆ ಸ್ನಾನ ಮಾಡ್ಕೊಳ್ಳೋದಿತ್ತು, ಹಾಗಾಗಿ ತಲೆ ಸ್ನಾನ ಮಾಡ್ಕೊಂಬಂದು ದೇವರಿಗೆ ಕೈ ಮುಗ್ದೆ. ಇವಾಗ ನಾನು ನಾಷ್ಟ ಮಾಡಬೇಕು. ಟೈಮ್ ಹತ್ತು ಗಂಟೆ ಆಗಿದೆ. ಇಷ್ಟೊತ್ತಿಗೆ ಒಂದು ಹಂತದ ಕೆಲಸ ಮುಗೀತು, ಒಂದು ಹಂತದ ಯುದ್ಧ ಮುಗಿದಂಗೆ. ಅಂದರೆ ಈಗ ಬೆಳಗ್ಗೆ ಎದ್ದು ಕೆಲಸ ಮುಗಿಸ್ಕೊಂಡು ಅಡುಗೆ, ಲಂಚು ಬಾಕ್ಸ್ಗೆಲ್ಲ ಪ್ರಿಪೇರ್ ಮಾಡಿ ಮಕ್ಕಳನ್ನ ರೆಡಿ ಮಾಡಿ ಅವರನ್ನು ಕಳಿಸಿ ಆಮೇಲೆ ನಮ್ಮದು ನಾವು ನೋಡ್ಕೊಳ್ಳೋದಿದೆಯಲ್ಲ, ಇದು ಒಂದು ಹಂತದ ಯುದ್ಧ. ಅಂದರೆ ಇದು ಒಬ್ಬರೇ ಇರೋರಿಗೆ ಮಾತ್ರ ಗೊತ್ತಿರುತ್ತೆ ಇದು ಕಷ್ಟ ಏನು ಅಂತ. ಮನೇಲಿ ಇಬ್ಬರು ಮೂರು ಜನ ಅಥವಾ ಕೆಲಸದವ್ರನ್ನ ಇಟ್ಕೊಂಡವ್ರಿಗೆ ಗೊತ್ತಾಗಲ್ಲ ಇದು ಅಷ್ಟು ಕಷ್ಟ ಅಂತ. ನೋಡೋರಿಗೆ ಸುಲಭ ಅನಿಸುತ್ತೆ, ಇಷ್ಟು ಮಾಡೋದೇನು ದೊಡ್ಡ ವಿಷಯನ ಅಂತ. ಬಟ್ ಒಬ್ಬರು ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗೋರಿಗೆ ಮಾತ್ರ ಗೊತ್ತಿರುತ್ತೆ.
ಫ್ರೆಂಡ್ಸ್, ಇದು ಸ್ಯಾಟರ್ಡೆ ಮಾಡಿರೋ ಅಂತಹ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೆ ಮಧ್ಯಾಹ್ನ ಬೇಗ ಬಿಡುತ್ತಲ್ಲ ಸ್ಕೂಲು, ಹಾಗಾಗಿ ಗಾನವಿ ಮಧ್ಯಾಹ್ನಕ್ಕೆ ಬರ್ತಾಳೆ. ಅವಳು ಬಂದಮೇಲೆ ನನಗೆ ಚಿಕ್ಕ ಪುಟ್ಟ ಅಡುಗೆಗೆ ಏನಾದರೂ ತರಕಾರಿ ಅದು ಕಟ್ ಮಾಡಿಕೊಡೋದಿದ್ದರೆ ಕಟ್ ಮಾಡಿ ಕೊಡ್ತಾಳೆ. ಅಡುಗೆ ಮನೆಯಲ್ಲಿ ಒಂದು ಚಿಕ್ಕ ಪುಟ್ಟ ಹೆಲ್ಪ್ ಮಾಡಿ ಕೊಡ್ತಾಳೆ. ಹಾಗಾಗಿ ಇವತ್ತಿನ ವ್ಲಾಗು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ.
ಫ್ರೆಂಡ್ಸ್, ನಮ್ಮ ಸಿಸ್ಟರ್ ನೋಡಿ ಅಡುಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಗ್ಯಾಸ್ ಕಟ್ಟೆ ಮೇಲೆ ಕೂತವ್ರೆ. ನಾನೇನು ಹೇಳಿದೆ, ಯಾರು ಒಂಚೂರು ಹೆಲ್ಪ್ ಮಾಡಲ್ಲ ಕಣೋ, ನಾನು ಒಬ್ಬಳೇ ಎಲ್ಲ ಮಾಡಬೇಕು ಅಂತನ್ನ. ಅದಕ್ಕೆ ಇವನು ನಾನು ಅಡುಗೆ ಮಾಡ್ತೀನಿ ಅಂತ ಹೇಳಿ.
ನಿಂಗೆ ಏನಾರ ಆಗೈತಾ?
ಏಕೆ
ಕಸಾಡಕ್ಕೆ
ಕೆಲಸ ಮಾಡೋಕ್ಕೆ ಏನಾರು ಆಗೈತಂದರೆ ಏನಾರು ಆಗಬೇಕಾ?
ನಾನು ಹಳೆ ಮನೆಗಿದ್ದುವಾಗ ದೋಸೆ ಮಾಡ್ತಿದ್ದೆ ಅಲ್ವಾ ಹಿಂಗೆ ಕುತ್ಕೊಂಡು.
ಹ್ಞೂ ಹ್ಞೂ ಅದಕ್ಕೆ ಅವನು ಚುರುಮುರಿ ಮಾಡ್ತಿದ್ದೆ ಇವತ್ತು ತಿಂಡಿಗೆ, ಪುರಿ ಉಸ್ಲಿ. ನಾನು ಹೆಲ್ಪ್ ಮಾಡಿಕೊಡ್ತೀನಿ ನಿನಗೆ ಅಂಥೇಳಿ ಗ್ಯಾಸ್ ಇದು ಗಟ್ ಏನಪ್ಪ ಕಟ್ಟೆ ಮೇಲೇ ಹತ್ತಿ ಕುತ್ಕೊಂಡ್ಬಿಟ್ಟವನೆ ನೋಡ್ರಿ. ಹಂಗಿಲ್ಲಿ ಕೆಳಗಡೆ ಕಾಣಿಸಲ್ಲ ಅಂಥೇಳಿ ಕುತ್ಕೊಂಡಿದ್ದಾನೆ ಇಲ್ಲಿ ನೋಡಿ.
ಕೈ ಹಿಡಿ.
ಯವ್ವ, ಯಾಕೆ ಟೇಸ್ಟ್ ನೋಡ್ಬೇಕಾ?
ಹ್ಮ್.
ಹಾಂ, ಸಾಕು ಸಾಕು, ಬಿಸಿ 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 ಬಿಸಿ. ಹ್ಞೂ, ಚೆನ್ನಾಗಾಗಿದೆ. ಹಾಗೆ ಅಡುಗೆ ಮಾಡಿಬಿಟ್ಟು ಅದಿಷ್ಟು ಪಾತ್ರೆ ಐತೆಲ್ಲ, ಪಾತ್ರೆ ತೊಳ್ದಾಕ್ಬಿಡು.
ಹ್ಮ್. ಹ್ಮ್. ಹ್ಮ್.
ಇವಾಗ ಇದನ್ನ ತಗೊಂಡು ಇದ್ರೊಳಗೆ ಹಾಕ್ತೀನಿ.
ಹ್ಞೂ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ.
ಇಲ್ಲಿ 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 ಕೈ ಇಡು.
ಏನು ಬೇಡ ನಂಗೆ ಸಾಕು, ಬಿಸಿ ಐತೆ, ಕೈ ಸುಡುತ್ತೆ.
ಹ್ಞೂ, ಇದನ್ನ ತಗೊಂಡು ಇದ್ರೊಳಗೆ ಹಾಕು.
ಹ್ಞೂ ಮಿಕ್ಸ್ ಮಾಡೋಣ. ನೀವು ಅಲ್ಲೇ ಕೂತ್ಕೋತೀರಾ ಈಗ?
ಒಂದು ಪಾತ್ರೆ ತೊಳಿತೀನಿ.
ಪಾತ್ರೆ ತೊಳಿತೀಯಾ? ಯೋ, ಎಲ್ಲಿ ನೀನು ತೊಳಿತೀಯಾ?
ಹಾಂ,
ಅಲ್ಲೇ ಕೂತ್ಕೊಂಡು ತೊಳಿತೀಯಾ? ತೊಳೆದು ಬಿಟ್ಟು ಎಲ್ಲ ಹಾಕ್ತೀಯ ಅವನ್ನ?
ಬಕೆಟ್ ಇದು ಇದನ್ನ ಬುಟ್ಟಿ.
ಬಕೆಟಲ್ಲ, ಬುಟ್ಟಿ ಅದರಲ್ಲ, ಅದರಲ್ಲಿ ಇನ್ನೂ ಪಾತ್ರೆ ಇದೆಯಲ್ಲ.
ಹ್ಞೂ, ಜೋಡಿಸು.
ನಾನು ಜೋಡಿಸ್ಲಾ? ನೀನೇ ಜೋಡಿಸ್ಕೋತೀಯಾ?
ಹ್ಞೂ,
ಹ್ಞೂ
ಎಲ್ಲ ಕೆಲಸ ನಾನು ಮಾಡ್ತೀನಿ.
ಬ್ಯಾಡ ಬಂಗಾರಿ, ಆಟ ಆಡ್ಕೋ ಹೋಗು, ಮುಂದೆ ಮಾಡೋದೈತೆ ನೀನು ಈಗ ಆಟ ಆಡೋ ವಯಸ್ಸು. ಸ್ವಲ್ಪ ಗಾನುಗೆ ಬಾಕ್ಸಿಗೆ ಹಾಕಿ ಕೊಟ್ಟೆ, ಅದಿಷ್ಟು ಮಿಕ್ಕಿದೆ ಪುರಿ ಉಸ್ಲಿ. ಈಗ ನಮಗೆ ಅಂಥೇಳಿ ನಾವು ಮಾಡ್ಕೋತಾ ಇದ್ದೀವಿ ತಿಂಡಿಗೆ. ಫ್ರೆಂಡ್ಸ್, ಇದು ಪುರಿ ಉಸ್ಲಿನ ಮಿಕ್ಸ್ ಮಾಡಿದ್ದೀನಲ್ಲ ಈಗ, ಯಾಕಂದರೆ ಇದು ಪಲ್ಯ ಮಾಡಿ ಒಂದು ಗಂಟೆ ಆಗಿರ್ಬೋದು, ಒಂದು ತಾಸು ಬಿಟ್ಟು ಮಿಕ್ಸ್ ಮಾಡಿರೋ ಅಂಥದ್ದು. ಇದು ಪಲ್ಯ ಮಾಡಿದ ತಕ್ಷಣವೇ ಮಿಕ್ಸ್ ಮಾಡಿರೋ ಅಂಥದ್ದು. ಇದು ನೋಡ್ಬೋದು, ಇದು ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇದು ಲೈಟ್ ಆಗಿದೆ. ಇದು ಮಾಡಿದ ತಕ್ಷಣ ಒಂದು ಬಾಕ್ಸಿಗೆ ಹಾಕಂತ ಹೇಳಿ ಕಲಸಿದ್ದೆ. ಸ್ವಲ್ಪ ಹೊತ್ತು ಬಿಟ್ಟು ಕಲಸಿದ್ರೆ ಈ ಕಲರ್ ಬರುತ್ತೆ. ಮಾಡಿದ ತಕ್ಷಣವೇ ಕಲಸಿಟ್ರೇ ಚೆನ್ನಾಗಿರೋದು, ಅದು ಬಿಸಿ ಇದ್ದಾಗಲೇ. ಅಂದರೆ ಇದು ಬೆಳಕಿಗೆನ ಇನ್ನೂ ಸ್ವಲ್ಪ ಕಲರ್ ಲೈಟ್ ಅಂತ ಅನ್ನಿಸ್ತೈತೆ. ಇಲ್ಲಿ ಕಿಟಕಿದ ಬೆಳಕು ಬರುತ್ತಲ್ಲ, ಹೀಗಾಗಿ.
ಮಮ್ಮಿ ಪಾತ್ರೆ ನಾನು ತೊಳಿತೀನಿ.
ಪಾತ್ರೆ ತೊಳಿತಾನಂತ್ರಿ.
ಹ್ಞೂ, ಇಲ್ಲೋಡ ನಂಗೆ ಐಟ್ ಆಗುತ್ತೆ.
ಈಗ ನೋಡ್ತಿರ್ಬೋದು ಕಲರು. ಪಾತ್ರೆ ನಾನು ನಾನೆಲ್ಲ ತೊಳಿತೀನಿ.
ನಾನು ಒಂದು ತೊಳೆಯಕ್ಕೆ ಬರ್ತೀನಿ.
ಬೇಡ ಪುಟ್ಟ, ಹಾಲು ಹಾಕು ಬಾಕ್ಸ್ ಇದನ್ನು ತಗೋ, ದಬ್ರಿ ತಗೋ ಅದನ್ನು.
ಎಲ್ಲ ಎಲ್ಲ ಹಾಕ್ತಿರ್ತೀನಿ.
ಅದಲ್ಲ ಪಾತ್ರೆ, ಹಾಲಿಂದ ಯಾವುದು? ಹಾಲಿನ ಪಾತ್ರೆ ಯಾವುದು?
ಅಲ್ಲಿ ಪಾತ್ರೆ
ಹ್ಞೂ ಅದು, ಹ್ಞೂ ಅದಕ್ಕೆ ಹಾಲು ಹಾಕು.
ಅದಕ್ಕೆ
ಈ ಕ್ಯಾನಲ್ಲಿ ಇರೋದು ತೆಗೆದಾಕೋ,
ಏ
ಚಲ್ ಬೇಡ.
ಸಾಕು.
ಸಾಕು ಅನ್ನಕ್ಕೆ ಅರ್ಧ ಅರ್ಧ ಕಾಯಿಸ್ತಾರ ಯಾರಾದರೂ? ಪೂರ್ತಿ ಹಾಕ್ಬೇಕು. ಅದ್ರಾಗ ಏನೈತೆ?
ಅದ್ರ ದಾರ ಹಿಡ್ಕೊಂಡು ಬೈತಿ.
ಒಂದಿತ್ತು ತೆಗೆದು ನೋಡಿದ್ರು ಮತ್ತು
ದೊಡ್ಡದೈತಿ ಇರುವೆ ಅದು
ಒಂದಿತ್ತು ತೆಗೆದಿದ್ದಲ್ಲ, ಎರಡು ಇದ್ವು.
ಕ್ಯಾನ್ ಒಳಗೆ.
ಹ್ಞೂ, ನೀರೇ ಇರಲಿಲ್ಲ ಅಲ್ಲಿ.
ನೀರು ಕುಡಿಯೋಕೆ ನೀರು.
ಜಾಸ್ತಿ.
ಇವತ್ತು ಯಾಕೆ ಹೆಲ್ಪ್ ಮಾಡ್ಬೇಕು ಅನ್ಸಾತೈತೆ ನಿನಗೆ? ತೋ ನೀರೊಂದು ತೊಗೊಂಡೋಗಿ ಕೊಡ್ಬಾ. ಏನು ತೆಗಿ, ಮುಚ್ಚಳ ತೆಗಿ, ಇದನ್ನು ನೀರಿನ ಮುಚ್ಚಳ ತೆಗಿ, ಮುಚ್ಚ ಹಿಡ್ಕೊಂಡು ಗಟ್ಟಿ ಹಿಡ್ಕೊಂಡು ಹೋಗು, ಬೀಳಿಸ್ಬಿಡ.
ಹೇಗೆ ಮಾಡಬೇಕು?
ನಿಂಗೆ ಹಾಕ್ಕೊಡ್ಲಿ ಸ್ವಲ್ಪ, ತಿಂದ್ಬಿಟ್ಟು ಕೆಲಸ ಮಾಡಾಯ್ತಾ? ಹಾಂ, ಓದೋದು ಬೇಡ, ಬರೆಯೋದು ಬೇಡ.
ನಮ್ಮ ಪಪ್ಪನ ಜೊತೆ
ಪಪ್ಪಂಗೆ ಟೈಮ್ ಆಗುತ್ತೆ ಹೋಗೋಕೆ ಕೆಲಸಕ್ಕೆ. ನೀ ಹಾಕ್ಕೊಡ್ತೀನಿ, ತಿನ್, ಟಿ ವಿ ನೋಡ್ಕೊತ ತಿನ್ನು, ಆಯಿತಾ? ಹ್ಞೂ ಹ್ಞೂ ಮಾಡ್ಕೊ.
ಟಿವಿ ಮಾಡಿ. ಪಪ್ಪನ ನಾನು.
ಸ್ಟ್ರೆಚ್ ಮಾಡಿ ಅಲ್ಲೇ ಮಾಡ್ಬೇಕು ಅದನ್ನು.
ಹ್ಞೂ.
ಹ್ಮ್.
ಡೈಲಿ ಪ್ರಾಕ್ಟೀಸ್ ಮಾಡು ಅಂತ ಹೇಳೋರು ತಾನೇ ಸರ್.
ಇಲ್ಲ.
ಹಾಂ, ನಾನೇ ಕೇಳಿಸ್ಕೊಂಡಿದ್ದೀನಿ, ಡೈಲಿ ಮನೇಲಿ ಪ್ರಾಕ್ಟೀಸ್ ಮಾಡಿಸಿ ಅಂತ. ಕೂತ್ಕೋ, ಕೆಳಗೆ ಕೂತ್ಕೋ.
ಮೂರ್ತಿ.
ಇಲ್ಲ, ಕುತ್ಕೋ, ದಿನ ಮಾಡಿದರೆ ಏನಾಗಲ್ಲ.
ಪ್ಯಾಂಟು.
ಪ್ಯಾಂಟ್ ಎಲ್ಲ ಕಣ, ಚಡ್ಡಿ. ಕುಂದ್ರು, ಹಿಂದೆ ಗೋಡೆ ಇದೆ, ಕುತ್ಕೋ, ಏನಾಗಲ್ಲ. ಕೂತ್ಕೋ, ಇನ್ನ ಕುತ್ಕೋ, ಸ್ವಲ್ಪ ಬೆಂಡಾಗಬೇಕು ಮುಂದೆ,
ಸಾಕು.
ಬೆಂಡಾಗಬೇಕು.
ಸ್ವಲ್ಪ ಬೇಡ, ಕೂತ್ಕೋ.
ಹೆಂಗ ಹಿಂಗ?
ಹಾಂ ಹಾಂ ಹಾಗೆ. ಹ್ಞೂ, ಸ್ಟ್ರೇಟ್ ಲೈನ್ ಬರಬೇಕು, ಗೊತ್ತಾಯ್ತಾ?
ಹ್ಮ್. ಟಿವಿ ಆನ್ ಮಾಡಿಟ್ಟು.
ಹ್ಞೂ, ಮಾಡು.
ಟಿವಿ ಆನ್ ಮಾಡಿಟ್ಟು.
ಬೇರೆ ಹಾಕ್ಕೊಡ್ತೀನಿ ನೋಡಿ, ಟಿ ವಿ ನೋಡಿಕೊಂಡ್ರೆ ಅಲ್ಲಿ ಕುತ್ಕೊಂಡು ತಿನ್ನು, ನೋಡ್ಕೊಂಡು ಬೇರೆ ಹಾಕ್ಕೊಡ್ತೀನಿ, ಸರಿನಾ?
ಹ್ಮ್.
ಫ್ರೆಂಡ್ಸ್, ಇವಾಗ ನಾನು ನಾಷ್ಟನ ಮಾಡಬೇಕು ಅಂಥೇಳಿ ಹಾಕೋತಾ ಇದ್ದೀನಿ. ನಮ್ಮ ಮನೆಯವರು ಮತ್ತು ವಸಿಷ್ಠ ಅವ್ರು ಮಾಡ್ತಿದ್ದಾರೆ. ಈಗ ಇದು ಪ್ರಿವಿಯಸ್ಲಿ ಕಲರ್ ಬಂತು, ಅದು ಕಲಸಿದ ತಕ್ಷಣ ಬಿಸಿ ಇತ್ತಲ್ಲ, ಕಲರೇ ಕಾಣಿಸ್ತಿರ್ಲಿಲ್ಲ. ತೆಗಿ. ಫ್ರೆಂಡ್ಸ್, ನಾನು ಊಟಕ್ಕೆ ಅಂತೇಳಿ ಈಗ ಚಪಾತಿ ಮಾಡ್ತಾಯಿದ್ದೀನಿ, ಪಾಲಕ್ ಚಪಾತಿ ಮಾಡ್ತಾಯಿದ್ದೀನಿ.
ನೋಡಿಲಿ.
ಈಗ ಹ್ಞೂ ಈ ಪಾಲಕ್ ಸೊಪ್ಪನ್ನು ನಾನು ನೋಡಿಲಿ ನೀರಲ್ಲಿ ಕುದಿಸ್ಕೊಂಡಿದ್ದೀನಿ.
ಗ್ರೀನ್ ಚಪಾತಿ ನೋಡಿ ಫ್ರೆಂಡ್.
ಈ ಕುದಿಸಿರೋ ನೀರನ್ನು ನಾನು ವೇಸ್ಟ್ ಮಾಡಲ್ಲ, ಇದರಲ್ಲೇ ಈಗ ಚಪಾತಿ ಹಿಟ್ಟನ್ನ ಕಲಿಸ್ತೀನಿ. ನಾವು ಅನ್ನಕ್ಕೂ ಬೇಕಾದರೂ ಬಳಸ್ಕೋಬೋದು, ಸಾರಿಗೆ ಬೇಕಾದರೂ ಹಾಕ್ಕೋಬೋದು. ಈಗ ನಾನು ಈ ಬೇಯಿಸಿ ಮಿಕ್ಸಿ ಮಾಡಿರೋಂಥ ಪಾಲಕ್ ಸೊಪ್ಪನ್ನು ಚಪಾತಿ ಹಿಟ್ಟಿಗೆ ಹಾಕಿ ಕಲಿಸ್ತಾ ಇದ್ದೀನಿ.
ಹಾಕಲೇ.
ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಈ ಪಾಲಕ್ ಸೊಪ್ಪಿನ ಪೇಸ್ಟ್ ಹಾಕಿದ್ದೀನಿ. ಇದನ್ನು ಪೂರ್ತಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕೀಗ. ಫ್ರೆಂಡ್ಸ್, ನಾನೀಗ ಈ ನೋಡ್ತಿರ್ಬೋದು, ಈ ಜಾರ್ ತೊಳೆದು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಹಿಟ್ಟು ಜೊತೆ ಮಿಕ್ಸ್ ಮಾಡ್ಕೋಬೇಕು.
ಕೊಡಿಲ್ಲ.
ಅಲ್ಲಿ ಹುಳ ಐತೆ ನೋಡಲ್ಲಿ.
ಹಾಕ್ಕೊಂಡು ಈಗ ಕೈಯಿಂದ ಚೆನ್ನಾಗಿ ಕಲಿಸ್ತೀನಿ ನಾನು.
ಅಕ್ಕ, ನಿನ್ನೆ ಹೋಟ್ಲಲ್ಲಿ ಅವ್ರು ಟೊಮೆಟೊ ಹಿಂಗೆ ಕಟ್ ಮಾಡ್ತಿದ್ರು ಹಿಂಗೆ, ಇಲ್ಲಿ ಹಿಂಗೆ
ಹೇಳ.
ಫಾಸ್ಟಾಗಿ. ಗ್ರೀನ್ ಚಪಾತಿ ನೋಡಿ ಫ್ರೆಂಡ್ಸ್.
ವಿಡಿಯೋ ಮಾಡ್ತೀಯಪ್ಪ ನಂದೊಟ್ಟ? ಇಟ್ಕೋ, ಬಿಡಬೇಡ. ಹಾಂ ಹಾಂ ಒತ್ತಿದ್ದಿದ್ದು ಆ ಸ್ಟಾರ್ಟ್ ಐತೆ, ಏನೂ ಒತ್ತಿಬೇಡ ಈಗ, ಹಂಗೆ ಹಿಡ್ಕೊ.
ಯಾವ ಬಟನ್ ಒತ್ತಬೇಕು?
ಹಾಂ ಫ್ರೆಂಡ್ಸ್ ನೋಡಿ, ವಸಿಷ್ಠ ಅವ್ರು ನಂಗೆ ವೀಡಿಯೋ ಮಾಡಿಕೊಡ್ತಾ ಇದ್ದಾರೆ. ಹಿಟ್ಟು ಕಲಸೋ ವೀಡಿಯೋನ ವಸಿಷ್ಠನೇ ಮಾಡ್ತಾ ಇರೋದು.
ಟ್ರೈಪಾಡ್ ಕೊಡ್ಲಾ?
ಹ್ಞೂ ಯಾಕೆ ಕೈ ನೋಯ್ತೈತೆ ಆಗಲೇ?
ಟ್ರೈಪಾಡ್. ಹ್ಞೂ ಟ್ರೈಪಾಡ್ ತೊಗೊಂಬರ್ಲ?
ಹ್ಞೂ ಬೇಡ, ಇಷ್ಟೇ ಹೇಳ್ತೇನೆ. ಇದು ಒಂದೇ ತೋರಿಸ್ತೀನಿ ಪಾಲಕ್ ಚಪಾತಿ ಮಾಡೋದು ಹೇಗೆ ಅಂತ. ಫ್ರೆಂಡ್ಸ್, ಇದು ಹೆಲ್ತಿಗೆ ತುಂಬ ಒಳ್ಳೆಯದು ಮಕ್ಕಳಿಗೆ.
ಟ್ರೈಪಾಡ್ ತೊಗೊಂಬರ್ಲಾ?
ಹೇಳ್ಬಿಡು, ಹೋಗಿ ನಡಿ, ಟ್ರೈಪೋಡ್ ಬೇಡ ಎಂಥದ್ದು ಬೇಡ. ಫ್ರೆಂಡ್ಸ್ ನೋಡಿ, ಪೂರ್ತಿ ಈಗ ಹಿಟ್ಟು ಕಲಿಸಿ ಇಟ್ಟಿದ್ದೀನಿ ನಾನು. ಇದು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ನೆನಿಬೇಕು. ನಾನು ನೆನೆಯೋಷ್ಟರಲ್ಲಿ ಪಲ್ಯ ಮಾಡ್ಕೊತೀನಿ. ಪಲ್ಯ ಬಂದ್ಬಿಟ್ಟು ಇವತ್ತು ನಾನು ಬೆಂಡೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಇದಕ್ಕೆ ಬೆಂಡೆಕಾಯಿ ನಿನ್ನೆ ಮಾರ್ಕೆಟಿಂದ ತಂದಿರೋದು, ಫ್ರೆಶ್ ಇದೆ. ಅದು ಬಾಡೋಗೋಕೆ ಮುಂಚೆ ಮಾಡಿಬಿಡ್ತೀನಿ ಇವತ್ತೇ. ಸುಮ್ಮನೆ ಫ್ರಿಜ್ಜಿಗೆ ಇಡೋದಕ್ಕಿಂತ ಆ ಬೆಂಡೆಕಾಯಿ ಪಲ್ಯನೇ ಮಾಡ್ತಾಯಿದ್ದೀನಿ ಪಾಲಕ್ ಚಪಾತಿಗೆ. ಇದು ಒಂದು ಹತ್ತು ನಿಮಿಷ ಹೀಗೆ ನೆನೆಯೋಕೆ ಬಿಡಬೇಕು ಮುಚ್ಚಿ. ನಾನು ಪಾಲಕ್ ರೈಸು, ಪಾಲಕ್ ಪೂರಿ, ಈ ಥರ ಪಾಲಕ್ ಪನ್ನೀರು ತುಂಬ ಸ ಮಾಡಿದ್ದೀನಿ. ಚಪಾತಿನೂ ಮಾಡ್ತೀನಿ. ಈ ಥರ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಕಲರ್ ಕಲರ್ ಚಪಾತಿ ಅಂತ ಹೇಳ್ಕೊಂಡು ತಿಂತಾರೆ. ಫ್ರೆಂಡ್ಸ್ ಇಲ್ಲಿ ನೋಡಿ, ಈಗ ಬೆಂಡೆಕಾಯಿ ಪಲ್ಯಕ್ಕೆ ಬೆಂಡೆಕಾಯಿನ ಗಾನು ಹೆಚ್ಚಿ ಕೊಟ್ಟವಳೆ. ಇದನ್ನು ಈ ಶೇಪಲ್ಲಿ ಈ ಥರ ಹೆಚ್ಚವಳೆ ಉದ್ದುದ್ದಕ್ಕೆ
<laughs>
ನೋಡಿ, ಶೀಡುದ್ದ ಕಟ್ ಮಾಡವಳೆ, ಸ್ಲ್ಯಾಂಟಾಗಿ ಕಟ್ ಮಾಡವಳೆ.
ನಂಗೆ ತಿನ್ಬೇಕು ಬೇಕು.
ಸರಿಪಾ, ಬೆಂಡೆಕಾಯಿ ಕ್ಯಾರೆಟಾ?
ನಂಗೆ ತಿನ್ಬೇಕು. ಹ್ಮ್.
ಈಗ ಇದಕ್ಕೆ ಎಣ್ಣೆ ಹಾಕಿದ್ದೀನಿ. ಫಸ್ಟ್ ಪಲ್ಯ ಮಾಡಿಬಿಟ್ಟು ಆಮೇಲೆ ಚಪಾತಿ ಮಾಡ್ತೀನಿ. ಅಂದರೆ ಊಟ ಮಾಡೋದಕ್ಕೆ ಸರಿ ಹೋಗುತ್ತೆ. ನಾನು ಚಪಾತಿ ಮಾಡಿಕೊಟ್ಟಮೇಲೆ ಇವ್ರು ಊಟ ಮಾಡ್ಕೋತಾರೆ. ಫಸ್ಟ್ ಇದನ್ನು ಹುರ್ಕೊಂಡು ತೆಗೆದಿಟ್ಕೋತೀನಿ. ಬೆಂಡೆಕಾಯಿ ಪಲ್ಯ ಫ್ರೆಂಡ್ಸ್ ನೀರು ಹಾಕದೇ ಮಾಡಬೇಕು. ಅಂದರೆ ನೀರು ಹಾಕಬಾರ್ದು, ಚೆನ್ನಾಗಿರುತ್ತೆ ಬರೀ ಎಣ್ಣೆಲೇ ಮಾಡೋದ್ರಿಂದ. ಸಿಪ್ಪೆ ತೆಗೆದು ತಿನ್ನಬೇಕು. ಯಾಕಂದರೆ ಇಲ್ಲಿ ನೋಡಿಲ್ಲಿ ಇಂಥಲ್ಲಿ ಮರಳೆಲ್ಲ ಸಿಗಾಕೊಂಡಿರುತ್ತೆ, ಸಂಧಿ ಸಂಧಿ ಹೋಲ್ ಇರ್ತಾವಲ್ಲ, ಮರಳು ಸಿಗಾಕೊಂಡಿರುತ್ತೆ. ತೆಕ್ಕೊಂಡು ತಿನ್ಬೇಕು ಸಿಪ್ಪೆ ತೆಗೆದು. ಕುತ್ಕೊಂಡು ತೆಗಿ, ಟ್ರೇ ಮೇಲೆ ಇಟ್ಕೊಂಡು ತಕ್ಕೊ.
ಮೊಸರು ಹಾಕೋದು, ಉಪ್ಪು ಖಾರ ಹಾಕೋದ?
ಮೊಸರು
ಚೆನ್ನಾಗಿರುತ್ತೆ.
ಹ್ಞೂ ಓ ಮಧ್ಯ ಇಟ್ಟು ಮಾಡುವ.
ಎಲ್ಲಿ? ಇಲ್ಲ ಇಲ್ಲ.
ಇಲ್ಲಿ ಇಲ್ಲಿ. ಹ್ಞೂ, ಕೈ ಹುಷಾರ. ಅಷ್ಟು ಮಲ್ಕೊಂಡು ಮಾಡೋದಾ? ಫ್ರೆಂಡ್ಸ್, ಇಂಥಲ್ಲೆಲ್ಲ ಮರಳು ಸಿಗಾಕೊಂಡಿರುತ್ತೆ. ಇಲ್ಲಿ ನೋಡ್ತಿರ್ಬೋದು, ಈ ಇಂಥ ಕಡೆ ಇಂಥ ಕಡೆ ಎಲ್ಲ ಚಿಕ್ಕ ಚಿಕ್ಕ ಮರಳು ಸಿಗಾಕೊಂಡಿರುತ್ತೆ.
ಮಾಡು.
ಹಾಗಾಗಿ ಒಂದು ಲೇಯರ್ ಮೇಲಿಂದು ಸಿಪ್ಪೆ ತೆಗೆದುಬಿಟ್ಟು ತಿಂದರೆ ಒಳ್ಳೆಯದು ಕ್ಯಾರೆಟ್ನ. ಹಾಗಾಗಿ ಇವರು ಈಗ ಕ್ಯಾರೆಟ್ನ ಸಿಪ್ಪೆ ತೆಗೆದು ತಿಂತವ್ರೆ. ಇಬ್ಬರು ಸೇರಿಕೊಂಡು ಈಗ ಚಪಾತಿಗೆ ಸೈಡ್ ಡಿಶ್ ಅಂದರೆ ಚಪಾತಿಗೆ ಮೇನ್ ಮೇನಾಗಿ ಪಲ್ಯ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಇದು ಸೈಡ್ ಡಿಶ್ ಮೊಸರು ಪಚ್ಚಡಿ ಅಥವಾ ಮೊಸರು ರಾಯ್ತ ಅಂತೆಲ್ಲ ಹೇಳ್ತೀವಲ್ಲ, ಅದನ್ನು ಮಾಡೋದಕ್ಕೆ ಇಬ್ಬರು ಕಟ್ ಮಾಡ್ತವ್ರೆ. ಏನೇನೆಂದರೆ ಈರುಳ್ಳಿ, ಕ್ಯಾರೆಟು, ಟೊಮ್ಯಾಟೊ ಇದೆಲ್ಲ ಕಟ್ ಮಾಡ್ತವ್ರೆ ಇಬ್ಬರು ಸೇ ಇಬ್ಬರು ಸೇರಿಕೊಂಡು.
ಅದಕ್ಕೆ ಇಬ್ರು ಬೇಕ್ರಿ.
ಬೇಕರ್ಸ್ ಇವು ಬಾಯಿ ಚಾಕು ಬಾಯಿಗೆ ಹಾಕೋತಿಯಲ್ಲೋ, ಕುಯ್ದಾಗೈತೆ ನಾಲಿಗೆ. ಅಡುಗೆ ಮಾಡ್ತಾ ಮಾಡ್ತಾ ಚಾಕು ಬಾಯಿಗೆ ಹಾಕೊಂತಿ, ಬೇಡವೇ ಬೇಡ ನೀ ಮಾಡೋದು. ಇದು ನೋಡಿ, ಏನೊಂದು ಯುದ್ಧ ಮಾಡ್ದಂಗೆ ಮಾಡ್ತಾರೆ ಒಂದು ಟೊಮ್ಯಾಟೊ ಕಟ್ ಮಾಡೋದಕ್ಕೆ. ಇದು ಫೋನ್ ಏನಾಗೈತೆ ಇದೆ.
ಅವ್ರಿಗೆ ಮತ್ ನೋಡಿದ್ರ ಹುಡುಗ ಹೆಚ್ಚಕ್ ಬರಲ್ಲ ಅಂತಾರೆ ಪಕ್ಕ.
ಹ್ಞೂ, ಟೊಮ್ಯಾಟೊ ಅಂದರೆ ನಮ್ಮ ವಸಿಷ್ಠ ಅವ್ರ ಸ್ಕೂಲಲ್ಲೆಲ್ಲ ಕಟಿಂಗು ಎಲ್ಲ ಹೇಳ್ಕೊಟ್ಟವ್ರೆ ಫ್ರೆಂಡ್ಸ್. ವೆಜಿಟೇಬಲ್ ಕಟಿಂಗ್ ಹೇಳ್ಕೊಡ್ತಾರೆ, ಚಪಾತಿ ಅರಿಯೋದು ಹೇಳ್ಕೊಡ್ತಾರೆ,
ಪೀಲಿಂಗ್
ಎಕ್ಸಸೈಸು.
ಎಲ್ಲ ಪ್ರತಿಯೊಂದು ಗಾರ್ಡನಿಂಗ್ ಹೇಳ್ಕೊಡ್ತಾರೆ.
ಪೀಲಿಂಗ್
ಫೀಲಿಂಗ್ ಯಾರು ಹೇಳ್ಕೊಡ್ತಾರೆ?
ಸಿಪ್ಪೆ ತೆಗೆದು ಪೀಲಿಂಗ್ ಅಂದ್ರೆ.
ಹ್ಞೂ, ಪೀಲಿಂಗ್, ವೆಜಿಟೇಬಲ್ಸ್ ಪೀಲಿಂಗ್ ಮಾಡೋದು, ಸಿಪ್ಪೆ ತೆಗೆಯೋದು, ಅದು ಎಲ್ಲ ಹೇಳ್ಕೊಡ್ತಾರೆ.
ನನ್ನ ಡಸ್ಟ್ಬಿನಲ್ಲಿ ಹಾಕಿದ್ದು ಕಸ ಕಸ.
ಹ್ಞೂ, ಹಸಿ ಕಸ ಒಣ ಕಸ ಪ್ರತಿಯೊಂದು ಹೇಳ್ಕೊಡ್ತಾರೆ. ಅವ್ನಿಗೆ ಈಗ ಆಲ್ರೆಡಿ ವೆಜಿಟೇಬಲ್ಸ್ ಕಟ್ ಮಾಡೋಕ್ಕೆ ಬರುತ್ತೆ. ಅವ್ನು ಎರಡು ವರ್ಷದಿಂದ ಅಂದರೆ ಅವನ್ನ ಸ್ಕೂಲ್ಗೆ ಹಾಕಿದಾಗಲೇ ವೆಜಿಟೇಬಲ್ ಅವ್ನಿಗೆ ಎಷ್ಟು ಶಾರ್ಪ್ ಚಾಕು ಕೊಟ್ಟರು ಕೂಡ ಅವ್ನ ಕೈ ಏಟ್ ಮಾಡ್ಕೊಳ್ಳಲ್ಲ, ಕಟ್ ಮಾಡ್ತಾನೆ ತರಕಾರಿನ. ಈಗ ಸೈಡ್ ಡಿಶ್ ಮೊಸರು ರಾಯ್ತಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ನಾನು ಅಷ್ಟರಲ್ಲಿ ಪಲ್ಯ ಮಾಡ್ತೀನಿ, ಆಮೇಲೆ ಅದು ಮಾಡೋದನ್ನು ತೋರಿಸ್ತೀನಿ. ರೆಡಿ ಮಾಡಿ ಇಟ್ಕೋತಾರೆ ಇವತ್ತು, ರೆಡಿ ಮಾಡಿ ಇಟ್ಕೋತಾರೆ ಈಗ ಅವರು. ಬೆಂಡೆಕಾಯಿ ಡ್ರೈ ಮಾಡಿದ್ದೀನಿ ನಾನು, ಇದಕ್ಕೇನೂ ಹಾಕಿಲ್ಲ ನಾನು, ಎಣ್ಣೆ ಅಷ್ಟೇ ಹಾಕಿರೋದು, ನೀರು ಹಾಕಿಲ್ಲ, ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಏನೂ ಹಾಕಿಲ್ಲ. ಉಪ್ಪು ಸ್ವಲ್ಪ ಚಿಲ್ಲಿ ಪೇಸ್ಟ್ ಹಾಕಿದ್ದೀನಿ ಮನೇಲಿ ಮಾಡಿರೋದು, ಧನಿಯಾ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ, ಕೊತ್ತಂಬರಿ, ಕರಿಬೇವು ಇಷ್ಟೇ ಹಾಕಿರೋದು. ಡ್ರೈ ಇದು ತುಂಬ ಚೆನ್ನಾಗಾಗುತ್ತೆ ಬೆಂಡೆಕಾಯಿ ಈ ಥರ ಡ್ರೈ ಮಾಡ್ಕೊಳ್ಳೋದ್ರಿಂದ. ನಾವು ಹಾಗೆ ಊಟ ಇಲ್ಲದೆ ಸೈಡ್ಗೂ ತಿನ್ಬೋದು, ಹಾಗೇನೂ ತಿನ್ಬೋದು, ತುಂಬ ಚೆನ್ನಾಗಾಗುತ್ತೆ ಈ ಥರ ಡ್ರೈ ಪಲ್ಯ ಮಾಡಿಕೊಂಡ್ರೆ. ಈಗ ಬನ್ನಿ ಚಪಾತಿನ ನಾನು ಈ ಥರ ಲಟ್ಟಿಸ್ಕೊಂಡಿದ್ದೀನಿ. ಇದು ಏನು ಅಂದರೆ ಚಿಲ್ಲಿ ಪೇಸ್ಟ್, ಮೆಣಸಿನ್ಕಾಯಿ ಪೇಸ್ಟ್ ಹಾಕಿದ್ದೀನಿ ಮನೇಲಿ ಮಾಡಿರೋದು, ಸ್ವಲ್ಪ ಖಾರ ಖಾರ ಇರಲಿ ಅಂಥೇಳಿ. ಇದಕ್ಕೆ ಈ ಥರ ಲಟ್ಟಿಸ್ಕೊಂಡಿದ್ದೀನಲ್ಲ ನಾನು, ಹಿಂಗೆ ಸ್ವಲ್ಪ ಎಣ್ಣೆ ಹಚ್ಚಿ ನಾಲ್ಕು ಫೋಲ್ಡ್ ಮಾಡಿ ಚಪಾತಿ ಹರಿತೀನಿ ನಾನು, ಲಟ್ಟಿಸ್ತೀನಿ. ಅಂದರೆ ಲೇಯರ್ ಲೇಯರ್ ಬರುತ್ತಲ್ಲ, ತುಂಬ ಚೆನ್ನಾಗಾಗುತ್ತೆ. ಮತ್ತು ಇದಕ್ಕೆ ಇನ್ನು ಎಣ್ಣೆ ಹಚ್ಚೋ ಅವಶ್ಯಕತೆಯೇ ಇರಲ್ಲ ಬೇಯಿಸುವಾಗ. ಈ ಥರ ನಾಲ್ಕು ಫೋಲ್ಡ್ ಮಾಡಿ ಈಗ ಲಟ್ಟಿಸ್ಕೊತೀನಿ.
ನೈಟಿ ಕಾಣಿಸ್ತಿಲ್ಲ. ಚಪಾತಿ ಯಾವ ಶೇಪ್ ಆದರೆ ಏನು ಫ್ರೆಂಡ್ಸ್ ನಡೆಯುತ್ತೆ, ಆದರೆ ಬೇಯಿಸೋದು ಮಾತ್ರ ನೀಟಾಗಿ ಬೇಯಿಸ್ಕೋಬೇಕು ನಾವು ಚಪಾತಿನ. ಮತ್ತು ದಪ್ಪ ಒಂದು ಕಡೆ ತೆಳ್ಳಗೆ ಹೀಗೆಲ್ಲ ಲಟ್ಟಿಸ್ಲೇಬಾರ್ದು, ಎಲ್ಲ ಕಡೆನೂ ತೆಳ್ಳಗೆನೇ ಲಟ್ಟಿಸ್ಕೋಬೇಕು. ಮಧ್ಯ ತೆಳ್ಳಗೆ ಹಂಚಿ ದಂಡಿ ದಪ್ಪಗೆ ಲಟ್ಟಿಸ್ಲೇಬಾರ್ದು. ಈಗ ನೋಡಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ದೊಡ್ಡದು ಲಟ್ಟಿಸ್ಕೋಬೋದು, ಎಷ್ಟು ಚಿಕ್ಕದು ಬೇಕಷ್ಟು ಚಿಕ್ಕದು ಲಟ್ಟಿಸ್ಕೋಬೋದು. ಚಪಾತಿ ತಿನ್ನಬೇಕು ಮಗ. ಈಗ ಬಟ್ಟೆಯಿಂದ ಒತ್ತಿ ಒತ್ತಿ ಬೇಯಿಸ್ಕೊಂಡ್ರೆ ಕ್ಲೀನಾಗಿ ಬೇಯುತ್ತೆ ಮತ್ತು ಚಪಾತಿ ಸ್ಮೂತ್ ಆಗುತ್ತೆ, ಉಬ್ಬಿ ಬರ್ತವೆ ಫ್ರೆಂಡ್ಸ್ ಈ ಥರ ಚಪಾತಿ ಒತ್ತೋದ್ರಿಂದ. ಈಗ ಇದಕ್ಕೆ ನಾನು ಏನು ಎಣ್ಣೆ ಹಚ್ಚಿ ಏನೂ ಬೇಯಿಸಿಲ್ಲ, ಸ್ವಲ್ಪ ಮೇಲೆ ತುಪ್ಪನ ಹಾಕ್ತೀನಿ ನಾನು. ಫ್ರೆಂಡ್ಸ್, ನಾಲ್ಕು ಫೋಲ್ಡ್ ಚಪಾತಿ ಮಾಡಿದ್ರೆ ಯಾವ ಥರ ಬರುತ್ತೆ ಅಂದರೆ, ಇಲ್ಲಿ ನೋಡಿ ಪದ್ರ ಪದರಾಗಿ ಬರುತ್ತೆ, ಸಖತ್ ಸಾಫ್ಟ್ ಇರುತ್ತೆ. ಈಗ ಚಪಾತಿ ನೋಡಿದ್ರೇ ಹೇಳ್ಬೋದು, ಸ್ಮೂತ್ ಬರುತ್ತೆ. ಈ ಥರ ಪದ್ರ ಬರುತ್ತೆ, ನೋಡ್ತಿರ್ಬೋದು. ಹಿಂಗೆ ಪದರೆಲ್ಲ ಬಿಟ್ಕೊಳ್ಳುತ್ತೆ, ತಿನ್ನೋವಾಗ ಲೇಯರ್ ಲೇಯರ್ ಎಲ್ಲ ಬರ್ತಿರುತ್ತೆ. ಸಖತ್ ಸಾಫ್ಟ್ ಅಂದರೆ ಸಖತ್ ಸಾಫ್ಟ್ ಇರುತ್ತೆ ಇದು ಚಪಾತಿ. ಹೌದಾ, ನಾವು ಹಿಟ್ಟು ಕಲಸೋದ್ರಲ್ಲಿ ಇರುತ್ತೆ ಅದು, ನಾವು ಹೆಂಗೆ ಹಿಟ್ಟು ಕಲಿಸ್ತೀವೋ ಹಾಗೆ ಚಪಾತಿ ಬರುತ್ತೆ. ಈಗ ನಾ ಮತ್ತೆ ಇನ್ನೊಂದು ಮಾಡ್ತಾಯಿದ್ದೀನಿ, ನೋಡ್ತಿರ್ಬೋದು ಅಲ್ಲಿ ಎಷ್ಟು ಉಬ್ಬೈತೆ ಚಪಾತಿ ಅಂತ. ಫ್ರೆಂಡ್ಸ್, ಗಾನು ಒಂದು ಸೈಡ್ ಡಿಶ್ ಮಾಡ್ತಾಳೆ ಅಂತ ಹೇಳಿದ್ನಲ್ಲ, ಈಗ ಮಾಡ್ತಾವಳೆ, ನೋಡ್ತಿರ್ಬೋದು. ಮೊಸರು ಹಾಕ್ತಾಳೆ, ಒಂದು ಕಾಲು ಲೀಟರ್ ಮೊಸರು. ಬೇಗ ಬೇಗ ಹಾಕಬೇಕು. ಹ್ಞೂ ಸಾಕು, ಇಷ್ಟೇ ಸಾಕು ಫ್ರೆಂಡ್ಸ್. ಫಸ್ಟ್ ಅದಕ್ಕೆ ಏನೇನು ತಗೊಂಡಿದ್ದಾಳೆ ಅಂದರೆ ಮೊಸರು, ಇದು ಕ್ಯಾರೆಟು, ಮೂಲಂಗಿ, ಈರುಳ್ಳಿ, ಕೊತ್ತಂಬರಿ ಮತ್ತು ಟೊಮ್ಯಾಟೊ ಕಟ್ ಮಾಡ್ಕೊಂಡಾಳೆ. ಬೇಕಂದರೆ ನೀವು ಬೀಟ್ರೂಟು ಸೇರಿಸ್ಕೋಬೋದು. ಇದನ್ನೆಲ್ಲ ಇದಕ್ಕೆ ಹಾಕ್ತಾಳೆ ಇವಾಗ. ಇವಾಗ ಇದು ಸೈಡ್ ಡಿಶ್ ಆಗಿ ತಿನ್ಬೋದು. ಮತ್ತು ಇದು ಪಲಾವು, ಟೊಮೆಟೊ ಬಾತು, ವೆಜ್ ಬಿರಿಯಾನಿ ಇದೆಲ್ಲ ಮಾಡ್ತಾರಲ್ಲ, ಅದ್ರ ಜೊತೆನೂ ತಿನ್ಬೋದು. ಬೇಡ ಅಂದರೆ ನಾವು ರೊಟ್ಟಿ, ಜೋಳದ ರೊಟ್ಟಿ ಅಂತೂ ಸಖತ್ತಾಗಿರುತ್ತೆ ಇದು. ನಾವೀಗ ಸೈಡಿಗೆ ಒಂದು ಹಸಿ ವೆಜಿಟೇಬಲ್ಸು ತಿಂದರೆ ಹೆಲ್ತಿಗೆ ಒಳ್ಳೆಯದಲ್ವ, ಹಾಗಾಗಿ ಈಗ ಸೈಡಿಗೆ ಚಪಾತಿ ಜೊತೆ ತಿನ್ನೋದಕ್ಕೆ ಅಂತ ಹೇಳಿ ಮಾಡ್ತಾ ಇರೋದು. ಈಗ ಸ್ವಲ್ಪ ಉಪ್ಪು ಸೇರಿಸ್ಬೇಕು ಇದಕ್ಕೆ ಫ್ರೆಂಡ್ಸ್. ಈಗ ಇದಕ್ಕೆ ಏನೇನು ಸೇರಿಸ್ತೀವಿ ಅಂದರೆ ಉಪ್ಪು ಉಪ್ಪು ಹಾಕ್ತಾಳೆ. ಮತ್ತು ಇದು ಚಿಲ್ಲಿ ಪೇಸ್ಟ್, ಮನೇಲೇ ಹುರಿದು ಮಾಡಿರೋಂಥ ಖಾರ, ಅದಕ್ಕೆ ಆಗಷ್ಟು ಉಪ್ಪು ಸೇರಿಸ್ಬೇಕು. ಸ್ವಲ್ಪ ಹಾಕು, ಮತ್ತು ನೋಡಿ ಹಾಕಕ್ಕೆ ಬರುತ್ತೆ. ಹ್ಞೂ ಸ್ವಲ್ಪ ಖಾರ ಹಾಕು, ಸ್ವಲ್ಪ ಹಾಕು, ಜಾಸ್ತಿ ಇನ್ನೊಂಚೂರು ತಗೋ. ಹ್ಞೂ ಸಾಕು. ಈಗ ಇದಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದು ಖಾರನ ಕ್ಲೀನಾಗಿ. ಉಪ್ಪು ಮತ್ತು ಖಾರ ಇಷ್ಟೇ ಹಾಕೋದು, ಇನ್ನೇನು ಬೇಡ ಇದಕ್ಕೆ. ಪಚಡಿ, ಮೊಸರು ಪಚಡಿ, ಮೊಸರು ಬಜ್ಜಿ, ರಾಯ್ತ ಏನಾದರೂ ಅನ್ಬೋದು. ಇದು ಹಾಗೇನೂ ತಿನ್ಬೋದು. ಇದು ಡಯಟ್ ಗೀಯಟ್ ಎಲ್ಲ ಮಾಡೋರು ಹಿಂಗೆ ತಿನ್ಬೋದು, ಹೆಲ್ತಿಗೆ ತುಂಬ ಒಳ್ಳೇದಿದು.
ಇದೇ ಬೇಡ.
ನಮ್ಮ ಬಾಸ್ದು ಸ್ನಾನ ಆಯಿತು ಫ್ರೆಂಡ್ಸ್.
ನಮೋ ನಮೋ ಜೈನಂ ನಮೋ ಲೋಯ ಸಹಸ್ರಣ ಆಯುಷ್ಯ ವಿದ್ಯೆ ಬುದು ಕಡಪಲ್ಲ.
ಹ್ಞೂ ಅಪ್ಪ, ಈಗ ಊಟಕ್ಕೆ ಆರೋಗ್ಯನೇ ಮರ್ತು ಬಿಡ್ತಾನೆ ಅವ್ನು ಹೇಳೋದು.
ಚಪಾತಿ ಚಪಾತಿ
ಚಪಾತಿ ಫ್ರೆಂಡ್ಸ್, ಮೆಂತ್ಯ ಸೊಪ್ಪು ಇದೆ, ನಮ್ಮ ಮನೆಯವ್ರಿಗೆ ಬೇಡವಂತೆ, ಹಾಗಾಗಿ ಈಗ ಇದಿಷ್ಟೇ ನಾನು ಹಾಕ್ಕೊಡ್ತೀನಿ
ಫೋನ್ ಇಡು, ಫೋನ್ ಇಡು.
ಇಲ್ಲ.
ಅವ್ರಿಗೆ. ಈಗ ಮೂರು ಜನನೂ ಊಟ ಮಾಡ್ತಾರೆ, ನಮ್ಮ ವಸಿಷ್ಠ ಅವರು, ಗಾನವಿಯವರು
ನೋಡಲ್ಲಿ.
ಇಲ್ಲ ಇಲ್ಲಿ.
ಮತ್ತು ನಮ್ಮ ಮನೆಯವರು.
ಮಾಡ್ತೇನಾ?
ಪಾಲಕ್ ಚಪಾತಿ ಮತ್ತು ಬೆಂಡೆಕಾಯಿ ಡ್ರೈ. ಹಾಂ, ಚೆನ್ನಾಗಿದೆಯಾ ಕಣೋ, ಸೂಪರ್.
ಗ್ರೀನ್ ಚಪಾತಿ ಚೆನ್ನಾಗಿಲ್ಲಪ್ಪ, ನಾನು ತಿನ್ನಲ್ಲ.
ಅದೇ ಆರೋಗ್ಯಕ್ಕೆ ಬೇಕಾಗಿರೋದು ಯಾರಿಗೂ ಬೇಡ, ಮತ್ತು ಒಳ್ಳೆಯದು ಯಾರಿಗೂ ಬೇಡ,
ನಂಗೆ ಪಪ್ಪ ತಂದಿರೋದು ಬೇಕು.
ಒಳ್ಳೆಯದು ಯಾರಿಗೂನು ಬೇಕಾಗಿ.
ಹ್ಞೂ ಎಲ್ಲರಿಗೂ ಕೆಟ್ಟದ್ದೇ ಬೇಕಾಗಿರೋದು. ಫ್ರೆಂಡ್ಸ್ ನೋಡಿ, ಇದು ಇವತ್ತಿನ ನಮ್ಮ ಮನೆಯ ಊಟ.
ನನ್ನ ಹೊರಗಡೆ.
ಕಾಣಿಸ್ತಿದೆಯಾ? ಫ್ಲ್ಯಾಶ್ ಲೈಟ್ ಹಾಕಿ ತೋರಿಸ್ತೀನಿ. ಇದು ಬೆಂಡೆಕಾಯಿ ಫುಲ್ಲು ಕ ಅಡುಗೆ ಮನೆ ಕತ್ತಲೆ ಇದೆಯಲ್ಲ, ಹಂಗಾಗಿ ಹಂಗೆ ಕಾಣಿಸ್ತಾ ಐತಿ.
ಅಡುಗೆ ಮನೆ ಕತ್ತಿಲ್ಲ.
ತಗೊಳ್ರಿ, ತಿಂದ್ಬಿಟ್ಟು ಹೆಂಗಿದೆ ಟೇಸ್ಟ್ ಹೇಳ್ರಿ.
ಮಮ್ಮ, ಪಪ್ಪ,
ಹ್ಞೂ ಹಾಕೋಗ ನೀನು.
ಅಕ್ಕ,
ಸರಿ.
ಹಾ,
ಫೋನ್ ಸೌತೆಕಾಯಿ ಒಂದು ಹಾಕಬೇಕಿತ್ತು, ಸೌತೆಕಾಯಿ ಒಂದಿಲ್ಲ ಇದಕ್ಕೆ.
ಮಮ್ಮಿ,
ಚೆನ್ನಾಗಿದೆ.
ಅಮ್ಮ,
ಚೆನ್ನಾಗಿದೆ.
ಹ್ಞೂ.
ಇದು ಬೇಕಾ ಫೋನಾ? ಚಪಾತಿ ತಿಂದರೆ ಮಾತ್ರ ಫೋನ್.
ಹ್ಮ್ ಹ್ಮ್ ಅಮ್ಮ,
ಗಾನವಿಯವರು ಊಟ ಮಾಡ್ತಾರೆ. ಹ್ಞೂ.
ಅಕ್ಕ, ನಿನ್ ಕೈ.